DCM fight
ಯಾರು ಹೇಳಿದ್ದು?
ಅವರೇ ಹೇಳ್ತಾ ಇದ್ದಾರೆ Sir.
BJP.
ಯಾರು ಅವ್ರು ಹೇಳ್ತಾರ್ರಿ, ಅವ್ರು ಹೇಳೋದೇ ಅವ್ರು ಹೇಳ್ತಾರೆ. ನಾವು ಜನಗಳಿಗೆ ಮಾತು ಕೊಟ್ಟಿದ್ದೀವಿ, ಕೆಲಸ ಮಾಡ್ತೇವೆ ಅಂತ ಹೇಳಿದ್ವಿ, ಮಾಡ್ತಾ ಇದ್ದೀವಿ. ಇರಿಗೇಷನ್ ಪ್ರಾಜೆಕ್ಟ್ಸ್ಗಳ ಕೆಲಸ ನಡೀತಾ ಇದೆ, ರಸ್ತೆಗಳ ಕೆಲಸ ನಡೀತಾ ಇದೆ. ಏನೋ ನಮ್ಮ ಮೇಲೆ ಒಂದು ಗೂಬೆ ಕುಂಡ್ರಿಸ್ಬೇಕಲ್ಲ, ಅದಕ್ಕೆ ಹೇಳ್ತಾ ಇರ್ತಾರೆ.
ಇವರು DCM ಬದಲಾವಣೆ ಗದ್ದಲದಲ್ಲಿ ಅಭಿವೃದ್ಧಿನ ಮರ್ತಿದ್ದಾರೆ ಅನ್ನುವಂಥದ್ದು ತೀವ್ರ ವಾಗ್ದಾಳಿ ಮಾಡ್ತಾ ಇದ್ದಾರೆ ಸರ್.
ನಾವು ಯಾವ ಅಭಿವೃದ್ಧಿಯನ್ನು ಮರ್ತಿಲ್ಲ. ಜನಸಮುದಾಯಕ್ಕೆ ಏನೆಲ್ಲ ಕೆಲಸ ಕಾರ್ಯಗಳು ಮಾಡಬೇಕು ಅದನ್ನು ಮಾಡ್ತಾ ಇದ್ದೇವೆ. ಈಗ ರೆವಿನ್ಯೂ ಇಲಾಖೆಗಳಲ್ಲಿ ಖಾತೆ ಬದಲಾವಣೆ ಇರ್ಬೋದು ಅಥವಾ ರೆಕಾರ್ಡ್ ಆಫ್ ರೈಟ್ಸು ಕೊಡ್ಬೋದು ಇರ್ಬೋದು, ಪ್ರತಿಯೊಂದು ಕೆಲಸನೂ ನಡೀತಾ ಇದೆ. ಆಮೇಲೆ ಈ ಗ್ಯಾರಂಟಿಗಳು ಪ್ರೋಗ್ರಾಮ್ಸ್ಗಳು ಕೂಡ ನಡೀತಾ ಇದ್ದಾವೆ. ಯಾವುದು ನಿಂತಿದೆ? ಅವರ ಉದ್ದೇಶಗಳು ಚೆನ್ನಾಗಿದ್ದರೆ ಅದನ್ನು ಸರ್ಕಾರ ಗಮನಿಸುತ್ತೆ. ಅವರ ಉದ್ದೇಶಗಳು ಸರಿಯಾಗಿರ್ಬೇಕಲ್ಲ. ಆದ್ಯತೆ ಅಂದರೆ ಯಾವ ರೀತಿ CBIನವ್ರಿಗೆ ಆದ್ಯತೆ ಇಲ್ವಾ? ಯಾರು ತಪ್ಪು ಮಾಡಿದ್ದಾರೆ ಅವರನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಯಾವ ಕಾರಣಕ್ಕೂ ಸರ್ಕಾರ ಮಾಡೋದಿಲ್ಲ. ಅವ್ರು ಯಾರಾದರೂ ಇದ್ಕೊಳ್ಳಿ, ಸರ್ಕಾರದಲ್ಲಿ ಅಧಿಕಾರಿಗಳಿರ್ಬೋದು ಮತ್ತು ರಾಜಕೀಯ ವ್ಯಕ್ತಿಗಳಿರ್ಬೋದು, ಯಾರೇ ಇದ್ದರೂ ಕೂಡ ಅದನ್ನು ಕಾನೂನು ಪ್ರಕಾರ ಏನು ಕ್ರಮ ಮಾಡಬೇಕು ಮಾಡ್ತೀವಿ.
ಅಲ್ಲ ಸರ್, ಪೂರ್ಣ ಪ್ರಮಾಣದಲ್ಲಿ CBI ತನಿಖೆ ಮಾಡುತ್ತಾ ಅಂತ ಸರ್?
ಇಲ್ಲ, ಅವರು ಬ್ಯಾಂಕಿಂಗ್ ಇದರಿಂದ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಡಿಪಾರ್ಟ್ಮೆಂಟಲ್ಲಿ ಏನು ತಪ್ಪುಗಳಾಗಿದ್ದಾವೆ ಅದನ್ನು ನಮ್ಮ SITನವರು ಮಾಡ್ತಾ ಇದ್ದಾರೆ.
ಇದೇ ವಿಚಾರ ಇಟ್ಕೊಂಡು
ಅಂತಿಮವಾಗಿ ಎಲ್ಲನೂ ಒಂದೇ ಆಗಬೇಕಲ್ಲ,
BJP ಅವರು 3ನೇ ತಾರೀಕು CM ಮನೆ ಮುತ್ತಿಗೆ ಇಟ್ಟಾರ.
ಮಾಡಲಿ. CM ಮನೆ ಮುತ್ತಿಗೆ ಮಾಡೋದಕ್ಕೆ ಯಾರು ಬೇಡ ಅಂತ.
ಶರಣಪ್ರಕಾಶ್ ಪಾಟೀಲ್ ಮತ್ತೆ ದದ್ದಲ್ ರಾಜೀನಾಮೆ ಕೇಳ್ತಾ ಇದ್ದಾರೆ ಅವರು.
ಇನ್ನೂ ಸಚಿವರ ಪಾತ್ರ ಇದೆ ಅದರಲ್ಲಿ, ಬೇರೆ ಬೇರೆ.
ತನಿಖೆ ಮಾಡುವಾಗ ಇವೆಲ್ಲ ಸಹಜವಾಗಿ ಬರ್ತದೆ ಅಲಿಗೇಷನ್ಸ್, ಅದಕ್ಕೆ ತನಿಖೆ ಮಾಡೋದು. ತನಿಖೆ ಮಾಡಿದ ಮೇಲೆ ಅದರಲ್ಲಿ ಏನು ಸಾರಾಂಶ ಬರುತ್ತೆ ಅದ್ರ ಮೇಲೆ ಕ್ರಮ ತಗೊಳ್ತೀವಿ. ಒಂದು ವೇಳೆ ಇನ್ನೂ ಯಾರೋ ಇನ್ವಾಲ್ವ್ ಆಗಿದ್ದಾರೆ ಅಂದರೆ ಅವ್ರ ಮೇಲೂ ಕ್ರಮ ಆಗುತ್ತೆ.